ಪ್ರಪ್ರಥಮದಲ್ಲಿ ಬಂದು
ಹೌದು.
ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂತಹ
ಯಾರಪ್ಪ ಅವರು?
ಯಾವ ಶಿಷ್ಯನ ಭಕ್ತಿಗೆ ಒಲಿತು ಕೈಲಾಸದಿಂದ ದರಿಗಿಳಿದು ಬಂದಿರತಕ್ಕಂತ
ಹೌದಪ್ಪ ಹೌದು.
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ
ಹೌದು.
ಸುಕ್ಷೇತ್ರ ಮಕನಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ
ಯಾರಪ್ಪ ಅವರು?
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದಿ ಕೂಡ ಹಣೆ ಹಚ್ಚಿ ಮನೆದು
ಮನೆದು.
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಪ್ಪ?
ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ತಪವನ್ನು ಗೈದಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನದ ಮೋಕ್ಷದನ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ
ಹೋಗಿ ಹಾಕಿ ಯಾರಪ್ಪ ಇವರು? ನಾಗಿ
ಅದೇ ಯಾವ ಮೋಕ್ಷದನ ಒಂದು ಮಾಯದ ಮಗನಾಗಿರ್ತಕ್ಕಂಥ ಯಾವ ನಾತೆ ಪತ್ತೆ ಗ್ರಾಮದ ಜಮಗೊಂಡ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಬಾಲ್ಯದಲ್ಲಿ ನಾನಾ ತರ ಪವಾಡಗಳನ್ನ ಮಾಡಿ ಪವಾಡ ಪುರುಷನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಅರಸ ಮಾದಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತಳು ಎನಿಸಿಕೊಂಡಿರ್ತಕ್ಕಂಥ ಇದೇ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ಊರಲ್ಲಿ ಹಿಂಬಾಗಿ ನೆಲೆಯಾಗಿ ನಿಂತಿರ್ತಕ್ಕಂಥ ಆದಿಶಕ್ತಿ ಅವತಾರಿಯಾಗಿರ್ತಕ್ಕಂಥ ನನ್ನವ್ವ ನಾಗದೇವತೆಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಇವ್ರು ಯಾರಪ್ಪ? ಹಾ ಹಾ. ಯಾರಪ್ಪ ಇವರು? ಹಾಕುತ್ತಾ ಇವ್ರು ಯಾರಪ್ಪ? ಹಾ ಹಾ. ಯಾರಪ್ಪ? ಹಾಕುತ್ತಾ ಯಾರಪ್ಪ ನನ್ನಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರುಗೋಟ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ನಂದಿ ಬಸವೇಶ್ವರ ಮತ್ತು ಅಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಹನಿ ಹಚ್ಚಿ ಮನೆದು ಅದರಂತೆ ಯಾವ ಮೊಮ್ಮೆಟ್ಟಿ ಗುಡ್ಡದ ಎಡಕ ಮಠವನ್ನು ಕಟ್ಟಿ ಭಕ್ತರ ಒಂದು ಬಾಳೆ ಬೆಳಗಿರ್ತಕ್ಕಂಥ ಅಮೋಘ ಸಿದ್ಧನ ಒಂದು ಮ್ಯಾಳೆಗಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಮನಿಮಿಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಪರಸ್ಥಳದಿಂದ ಹಾಡಿಕೆ ಕೇಳ ಬಂದಿರತಕ್ಕಂಥ
ತಾಲೂಕಿನ ಯಾರಪ್ಪ? ಮನೆದು. ಕಟ್ಟಿ ಯಾರಪ್ಪ? ಹಾ ಹಾ. ಯಾರಪ್ಪ ಇವರು? ಹಾಕುತ್ತಾ ಹೌದಪ್ಪ ಹೌದು. ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಕೂಡ
ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಕ್ ಬಂದಿರತಕ್ಕಂಥ ಯಾವ ಕೊಗಟ್ನೂರ ಕಲಾ ಸಂಘಕ್ಕೂ ಕೂಡ ಎನ್ನ ಕುರುಗೋಟ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮೇಲಾಗಿ ನಮ್ಮ ಡೊಳ್ಳಿನ ಹಾಡಿಕೆಯನ್ನ ನಾಡಿನ ತುಂಬ ಎಲ್ಲ ಪ್ರಚಾರ ಮಾಡ್ತಿರ್ತಕ್ಕಂಥ ಆ ಯೂಟ್ಯೂಬ್ ಒಂದು ಚಾನಲ್ ಅವರಾಗಿರ್ತಕ್ಕಂಥ ನಮ್ಮ ಮಾಳು ಅಣ್ಣವರು, ನಮ್ಮ ಅಮ್ಮೋಗಿ ಮಾಸ್ತರ್ ಬಳೂರಿಗೆ ಅವರು, ನಮ್ಮ ಬೀರು ಅಣ್ಣ ಎಲ್ಲಗಳು ಎಲ್ಲಾ ಒಂದು ಆ ಅಣ್ಣವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ.
ಯಾರಪ್ಪ ಅವರು? ಹೌದು. ಸಲ್ಲಿಸಿಕೊಂಡು ಹೌದು. ಹೌದು. ಹೌದು, ಮೊದಲು ಅವ್ರಿಗೆ ಮಾಡ್ರಿ.
ಯಾಕೋ
ಅವ್ರು ನಮಸ್ಕಾರ ಮಾಡ್ರಲ್ಲ ಮತ್ತೆ.
ಯಾಕಂತ ಕೇಳಿದ್ರ ಮಾಳು ಅಣ್ಣ, ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸಿಂದಗಿ ಪಟ್ಟಣದೊಳಗ ಯಾವ ನನ್ನವ ತಾಯಿ ನಾಗದೇವತೆಯ ಒಂದು ಜಾತ್ರಾ ನಿಮಿತ್ತವಾಗಿ ಬಹಳ ಒಂದು ಪ್ರೀತಿಯಿಂದ ಇವತ್ತ ಸತ್ಸಂಗದ ಸೇವೆಯನ್ನ ಕೇಳಬೇಕಂತ ತಿಳ್ಕೊಂಡು ಯಾಕಂತ ಕೇಳಿದ್ರೆ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡ ಲೀಲೆಗಳನ್ನ ಕೇಳಿ ತಿಳ್ಕೊಳ್ಳೋದೋಸ್ಕರ
ಯಾಕೆಪ್ಪ? ಏನಪ್ಪ? ಹೌದಪ್ಪ ಹೌದು. ಏನ್ ಮಾಡ್ಯಾರಪ್ಪ? ತಿಳ್ಕೊಂಡು ಹಾ ಹಾ ಏನ್ ಮಾಡ್ಯಾರು?
ಈ ವಡ್ಡಿವಾಲದ ಶಿವಸ್ಥಾನದ ಸತ್ಯ ಸಿದ್ಧರ ಶಿವನುಡಿಯನ್ನು ಕೇಳಬೇಕಂತ ತಿಳ್ಕೊಂಡು ಬಹಳ ಒಂದು ಆ ಪ್ರೀತಿಯನ್ನು ಇಟ್ಟುಕೊಂಡು ಎರಡು ಸಂಘಗಳನ್ನ ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಮಾಡೋಣ.
ಹೌದಪ್ಪ. ಹೌದಪ್ಪ ಹೌದು.
ಕಾರ್ಯಕ್ರಮನು ಯಥಾ ಪ್ರಕಾರ ಚಲೋ ಆಗ್ಯಾವ.
ಹೌದು, ಚಲೋ ಆಗ್ಯಾವಲ್ಲ.
ಕಾರ್ಯಕ್ರಮ ಚಲೋ ಆಗ್ಯಾವ. ನಮ್ಮ ಸರಜೋಡಿ ಕಲಾವಂತರ ಪ್ರಥಮ ಪಾಳ್ಯದೊಳಗೆ ಬಂದು ಏನು ಮಾತಾಡಿದ್ರು ಏನು ಬಿಟ್ರು ಅನ್ನುವಂಥದ್ದು
ಎಲ್ಲ ಮಾತಾ ದೈವಕ್ಕೆ ಕೂಣಿದ್ ಮಾತೈತಿ.
ಹೆಂಗ ಆಗೈತೆ ಅಂತ ಕೇಳಿದ್ರು ಮಾಡೋಣ.
ಹೆಂಗಪ್ಪ?
ನಮ್ಮ ಅಚ್ಚ ಕಡೆ ಕಲಾವಿದರು ತಿಳ್ಕೊಂಡಾರ ಅವರು, ಇದು ನಮ್ಮ ತಾಲೂಕ್ ಐತಿ, ಇದು ನಮ್ಮ ಊರ್ ಇದ್ದಂಗೆ ಐತಿ, ಇದು ನಾವ್ ಏನ್ ಬೇಕಾದ ಮಾತಾಡಿದ್ರ ನಡೀತದಂತೆ ಅವ್ರು ತಿಳ್ಕೊಂಡಾರ.
ಏನತ್ತ? ಆ ಊರ್ ಮಗಲೈತಿ, ಹವಾ ಮಾಡ್ಕೋಬೇಕಂತ ಕಚ್ಚಿ ಸೈಲ್ ಬಿಟ್ಟಾರ ಅವ್ರು.
ಏಯ್
ಗೊತ್ತಾಗ್ಯದ?
ಒಂದ್ ಮಾತಂದ್ರ ನೀವ್ ಎಲ್ಲಾರು ಕೇಳಿರಿ.
ಏನ್ ಏಪ ಚಾದಾರ ಸುಮ್ಕೊಂಡ್ರು ಅನ್ಕತ ತೆಗಿಯದನ.
ಏ ಚಾದ ಕಂಪನಿ
ಏನ್ ಚಾ ಕುಡ್ದಿರಿ? ಸರಿ, ಚಾ ಕುಡಿಬೇಡ್ರಿ, ಹಲ್ಲು ಬೀಳ್ತಾವ.
ಏಯ್ ಗಪ್ ಚಾ ಕುಡಿಯಲ್ಲ
ಏನ ಚಾದ್ ಬಿಡ್ರಿ ಒಪ್ಪ ಅದನ್ನ.
ಅಣಕತ್ತ ಹಾಡೋ ಮುಂದೆ ಚಾ ಕೊಡಕತ್ರ ನೀಗ ಅಣಕತ್ತ ಬಂದ್ ಮಾಡ್ರಿ.
ಈಗ ಮಾತಾಡಕ್ ಸುಮ್ಕೊಂಡ್ರಿ. ಹಾ ಹೋಲ್ರಿ.
ಯಾಕತ್ತ ಕೇಳಿದ್ರ ಪ್ರಥಮ ಪಾಳ್ಯದೊಳಗ ಬಂದು ಏನ್ ಮಾತಾಡಬೇಕು ಏನ್ ಬಿಡ್ಬೇಕು ಅನ್ನುವಂಥದ್ದು ಮನುಷ್ಯನಂತ್ಯಾಕ ಮೊದಲು ತರಕಬೇಕು.
ಯಾಕೆಪ್ಪ? ಹೌದು, ತಲೆಯಾಗ ಮೊದಲು ಅರು ಬೇಕಲ್ಲ.
ಹೇಳಿದ್ರ ಅವ್ರು ನೀವು ಎಲ್ಲಾರು ಕೇಳಿರಿ.
ಏನತ್ತ?
ಇನ್ನು ಮ್ಯಾಗ ಇನ್ನು ಒಂದ್ ಈಗ ಒಳಕಾಲ ಪೂಲಿ ಚಾಲು ಅದ. ಇವ ತಳಕ್ ಕೂತವ ಯಾರು?
ಅವ ಏನತ್ತ ಮುಗ್ಲಿ ಮರಿ ಅವ ಕಾಕ 3 ಪೂಟಿನವ.
ಅವ ಮನುಷ್ಯ ಹೆಂಗದ ನಿನಗ್ ಗೊತ್ತಿಲ್ಲ ಮಾಳು.
ಹೆಂಗದಾನು?
ಯಾಕತ್ತ ಕೇಳಿದ್ರೆ ಇಟ್ಟು ಕಾಣಿಸ್ತಾನ, ಇಲ್ಲಿ ಇಟ್ಟು ಹಾರ್ಯಾಡ್ತಾನ ಕರೆ.
ಮನ್ಯಾಗ ಏನಾಗೈತಿ?
ಏನಾಗ್ಯದ ಗೊತ್ತದನ ಅವನ ಪರಿಸ್ಥಿತಿ?
ಏನಪ್ಪ?
ಮೊನ್ನೆ ಒಂದು ದಿವಸ ಏನು ಮಾಡಿದ ಗೊತ್ತು ನೀವು? ಒಂದು ನಿಷೇಧಾಗ ಏನ್ ಮಾಡಿದ ಗೊತ್ತದನ ಮಕ್ತೂರನ?
ಹೌದು. ಏನ್ ಮಾಡ್ಯಾನ? ಪವಾಡ ಕೂಣೈತೆ ನಿಮಗ?
ಆ ಟವರ್ ನಿಷೇಧಾಗ ಏನು ಮಾಡ್ಯಾನ ಗೊತ್ತದನು? ತನ್ನ ಚಪ್ಪಲ್ ಯಾವ್ದು ಗೊತ್ತಿಲ್ಲ, ಹೆಂಡತಿ ಚಪ್ಪಲ್ ಯಾವ್ದು ಗೊತ್ತಿಲ್ಲ. ಆ ಹೆಂಡತಿ ಚಪ್ಪಲ್ ಹಾಕೊಂಡು ಊರಾಗ ಬಂದಾನವ.
ಹೌದು, ನಿಷೇಧಾಗ ಅವನ ಕಾಲ ಇವನ್ ಕಾಲ ಅಟ್ಟದವ ಸೈಜ.
ಅಲ್ಲ, ಇಲ್ಲಿ ನೋಡಿ ಏನ್ ಹೇಳ್ತಾನಂದ್ರ, ಇನ್ನು ಮುಂದೆ ಒಳಕಾಲ ಪೂಜೆ ಚಲೋ ಅದ ಅಂತ ನೀ ಅಂದಿದೆ.
ಹೌದು ಅಂದಲ್ಲ.
ನಿಮಗೊಂದು ಮಾತಿ ಕೇಳ್ತೀನಿ, ಒಳಕಾಲ ಪೂಜೆ ಮಾಡ್ಬೇಕಾಗಿತ್ತಂದ್ರ ಏನ್ ಹೆಣ್ಮಕ್ಳು ಮಾಡ್ತಾರೋ ಏನ್ ಗಂಡ ಮಕ್ಳು ಮಾಡ್ತಾರೋ?
ಹೌದು ಬೇಕಲ್ಲ, ಬಾಯತ್ತನ ಹಂಗ ಮಾತಾಡ್ಬಿಡುದು.
ಹೆಣ್ಮಕ್ಳು ಮಾಡ್ತಾರ ಅಂದಿ ಅಂದ್ರ ಅಂದದು ತಪ್ಪಾಗ್ಯದ ಅನ್ಬೇಕು.
ಹೌದು,
ಇಲ್ಲ ಗಂಡ ಮಕ್ಳೇ ಮಾಡ್ತಾರ ಒಳಕಾಲ ಪೂಜೆ ಗಂಡ ಮಕ್ಳು ಎಲ್ಲಿ ಮಾಡ್ಯಾರ, ಯಾವ ಊರಾಗ ಮಾಡ್ಯಾರ, ಯಾವ ಜಾಗದಾಗ ಮಾಡ್ಯಾರ?
ಮಾಡಿದವನ ಹೆಸರು ಏನು?
ಬರೇ ಸುಮ್ಮ ಅಲ್ಲ, ಒಳಕಾಲ ಪೂಜೆ ಮಾಡ್ತಾರೆ ಹೆಣ್ಮಕ್ಳು ಮಾಡ್ತಾರ. ಒಳಕಾಲ ಪೂಜೆ ಗಂಡ ಮಕ್ಳು ಮಾಡ್ತಾರ. ಇಲ್ಲಿ ಹೆಣ್ಮಕ್ಳು ಕೂತಾರ ಕೇಳವ್ರಿಗೆ, ಆದ್ರೆ ಒಳಕಾಲ ಪೂಜೆ ಏನ್ ಗಂಡ ಮಕ್ಳು ಮಾಡ್ತಾರೋ ಹೆಣ್ಮಕ್ಳು ಮಾಡ್ತಾರೋ?
ಹೌದು, ಅವ್ನ್ ಕೂನ ಇಲ್ಲ, ಸುಮ್ ಮಾತಾಡ್ಬಿಡುದು.
ಯಾಕವ ಯಾರು ಮಾಡ್ತಾರ? ಮತ್ತೆ ಮತ್ತೆ ಒಳಕಾಲ ಪೂಜೆ ಮಾಡ್ತೀನಿ ಅಂತಾನ ಇವ ಹೆಂಗಸೋ ಏನ್ ಗಂಡಸೋ?
ಅಯ್ಯ ಯಾರು ಮಾಡ್ತಾರ? ಅಯ್ಯ ನೀವು ಅಡ್ಡು ಅಲ್ಲಿ ನೀವು ಅದಕ್ಕ ಅವನ್ ಚಪ್ಪಲ್ ಹಾಕೊಂಡ್ ಹೋಗ್ಯ ನೀವು.
ಇನ್ನೊಂದು ಮಾತಂದವ, ಇಸ್ಪೇಟದನ ಜೋಕರ್ ನಮ್ಮ ಮಕ್ತುಮಣ್ಣ.
ಏನಪ್ಪ? ಹ್ಮ್ ಹ್ಮ್ ಹ್ಮ್
ಅಲ್ಲ, ಇಸ್ಪೇಟದನ ಜೋಕರ್ ಅಂದ್ರೆ ಸುಮ್ಮ ಸಾಮಾನ್ಯತೆ ತಿಳ್ಕೊಂಡು ಎನ್ನಿ.
ಹಾ ಹಾ
ಜೋಕರ್ ಬೀಳಬಾರ್ದು, ಬಿತ್ತಂದ್ರ ಯಾ ಎಲ್ಲಿಗೆ ಬೇಕಾದ ಖರ್ಚಕ್ಕೆ ಬರ್ತದ, ಅದ್ರ ಲಾಭ ನಿನಗ್ ಗೊತ್ತಿಲ್ಲ, ಅದಕ್ಕೆ ನೀ ಜೋಕರ್ ಅಲ್ಲಾಕತ್ತಿದಿ.
ಹೌದು, ಅದು ಕೂನ ಇಲ್ಲ ಇವಾಗ ಏನ್ ಮಾಡ್ಬೇಕು ಇವ್ ಪಾಪ. ಆ
ಅಲ್ಲ, ಜೋಕರ್ ಎದಕ್ಕತ್ತಾರ? ಜೋಕರ್ ಅಂದ್ರೆ ಇವ ಸುಮ್ಮ ಆಟದ ಸಾಮಾನ್ಯ ಗೊಂಬೆ ತಿಳ್ಕೊಂಡೆ ಎನ್ನಿ. ಅದಕ್ಕ
ಸುಮ್ ಜೋಕರ್ ಅಂದ ನೀವು,
ಜೋಕರ್ದಿಂದ ಏನ್ ಹಾಕದ ಇಸ್ಪೇಟ್ ಆಟದಾಗ ನಿನಗೇನು ಗೊತ್ತದ ಅದು ಮಣ್ಣ?
ಏನು ಕೋನಿಲ್ಲ ಇವಾಗ.
ಸುಮ್ಮ ಮಾತಾಡ್ದವ್ರು ಮಾತಾಡುದಪ್ಪ.
ಸುಮ್ ಬಾಯಿ ಬಿಟ್ಬಿಡುದು, ಹೆಂಗ್ ಬಾಯಾಗ ಬರ್ತೈತೆ ಹಂಗ ಬಿಟ್ಬಿಡುದು. 3 ಫೂಟಿ ನಾವು ಹೆಂಗದ ನೋಡವ್.
ಯಾಕಂತ ಕೇಳಿದ್ರ ಮಾಡೋಣ,
ಯಾಕೆಪ್ಪ
ಮಾತಾಡ್ಲಕ್ಕ ಸರಳ ಅದ,
ಮಾತು ಮಾತಾಡ್ರಿ ಎಲ್ಲಿ ಹೋಗಿ ಮುಟ್ತತಿ ತಲೆಯಾಗ ಅರು ಬೇಕಲ್ಲ ಅದು.
ಮನುಷ್ಯನಂತಕ್ಕ ತಲೆಯಾಗಿರ್ಬೇಕು.
ಹೌದು,
ಅದಕ್ಕೆ ಯಾಕಂತ ಕೇಳಿದ್ರ ನಾವ್ ಏನೇ ಮಾತಾಡಿದ್ರು ಹೆಂಗಾಗಿರ್ಬೇಕಂತ ಕೇಳಿದ್ರ ಜ್ಞಾನ ಬಂದಿರ್ಬೇಕು.
ಹೆಂಗಪ್ಪ?
ಅದ್ರದಿಂದ
ಹೌದು, 4 ಮಂದಿಗೆ ಅರ್ಥ ಆಗಿರ್ಬೇಕು ಮಾತು ಹೇಳಿದ್ರ.
ಮಾತಿನಿಂದ ಮತನಾಗಬೇಕು, ಮಾತಿನಿಂದ ಜತನಾಗಬೇಕು. ಯಕೋಚಿತ್ತ ಒಂದೇ ಒಂದು ಮಾತಿನಿಂದ ಇಡೀ ಮಹಾಭಾರತ ಆಗಿ ಕೌರವ್ರ ಸೇನೆ ಎಲ್ಲ ಸುಟ್ಟೋಯ್ತು. ಯಾಕ ಎದರ ಸಲಿಂದ?
ಒಂದೇ ಒಂದೇ ಮಾತದಿಂದ.
ಒಂದೇ ಒಂದು ಮಾತಿನಿಂದ ಮಹಾಭಾರತ ಆಗಿ ಹೋಗೈತಪ್ಪ.
ಹೌದು,
ಮೊದಲು ತಿಳ್ಕೊಂಡು ಮಾತಾಡ್ರಿ.
ಆ ಇವ್ರ ಮಾಲಕರು ಒಂದ್ ಮಾತು ಹೇಳಿದ್ರು ನೋಡ್ರಿ.
ಏನಂದ್ರು?
ಇವ್ರು ಏನೋ ಮೊದಲು ಚೂಜಿ ಮಾಡ್ತಾರತ್, ಗುಳಿಗೆ ಕೊಡ್ತಾರತ್ರಿ, ಆಮ್ಯಾಲ ಇಂಜೆಕ್ಷನ್ ಅತ್ರಿ, ಅದೇನೋ ಕಲಕ್ ನೀರ್ ಹಾಕಿ ಗುತ್ತಾರತ್ ಇವ್ರು.
ಹಾ ಹಾ
ಹ್ಮ್ ಹ್ಮ್ ಹ್ಮ್
ಅಲ್ಲಪ್ಪ, ಇಂಜೆಕ್ಷನ್ ಮಾಡ್ತೀನಿ ಅಂತ ನೀವ್ ಹೇಳಿದ್ರಿ. ಇಂಜೆಕ್ಷನ್ ಮಾಡ್ಲಕ್ಕ ನೀ ಹೆಬ್ಬಟ್ಟಿನ ಮನುಷ್ಯ ಅದಿ, ಇನ್ ನಿನಗೆ ಇಂಜೆಕ್ಷನ್ ಮಾಡುವಂತ ಪವರ್ ಎಲ್ಲಿದೆ ಇದು ಬತ್ತ ಅದು ಹೇಳ ನನಗ.
ನೋಡಿ ಹೆಂಗ್ ಕೂತ ನಮಾಜ್ ಮಾರತ್ತ ಮ್ಯಾಲ ಮೋತಿ ಮಾಡಿ ನೋಡಿ ಹೆಂಗ್ ನೋಡ್ತಾನ, ನಗತಾನ.
ಅಲ್ಲ, ಒಳ್ಳೊಳ್ಳೆ ಡಾಕ್ಟರ್ಗಳು ಇಂಜೆಕ್ಷನ್ ಮಾಡಂಗಿಲ್ಲ, ಇವ ಇಂಜೆಕ್ಷನ್ ನೋಡಿ ಇಂಜೆಕ್ಷನ್ ಮಾಡ ಮೂವತ್ತು ನೋಡಿ ಒಂದು.
ಮನ್ಯಾಗ ಅಕ್ಕ ಮಾತು ಕೇಳ್ದಲ್ಲ ಇಂಜೆಕ್ಷನ್ ಮಾಡ.
ಎಲ್ಲಿದಪ್ಪ ಚೂಚುಗಳು ನಿಮ್ಮ? ತೋರ್ಸು ನೋಡಿ ಗಾಡಿ ಆಗದ ತೊಂಬ. ಸುಮ್ ಬಾಯಿ ಹತ್ರ ಬಿಟ್ಬಿಡುದು, ಮತ್ತಿಂದಾಡ ಹೊಟ್ಟೆ ಇರ್ತತ್ತ, ಮತ್ ಆಪರೇಷನ್ ಮಾಡುದತ್.
ಇರ್ಲಿ ಮಾಡೋಣ.
ಹೌದು ಹೌದು.
ಯಾಕತ್ತ ಇನ್ನ ಇದು ಮೊದಲು ಪಾಳ್ಯದೊಳಗೆ ಈಗ ಚಾಲೂ ಆಗೈತಿ.
ಮತ್ತ ನಾಂದನಿ ಅಂತೀನಿ, ನಾಂದನಿ ಹ್ಯಾನ ಹುಚ್ಚಡ ಒಂದ್ ಕಲ್ರ ಕೊಡು ಮೆತ್ತ ಅನ್ನೊಂದು ತಲಿ ತಲಿ ಹೊಡ್ಕೊಂಡ್ ಕಂಪ್ಲೇಂಟ್ ಮಾಡ್ತಾನೆ ನಿಮ್ ಇಬ್ಬರ ಮ್ಯಾಲ.
ಯಾ ನಂದನಿ ಎದಕ್ಕೋ ಹಂಗೇನಿಲ್ಲ.
ಹೌದು
ಯಾಕತ್ತೆ ಕೇರ ಬಹಳ ಒಳ್ಳೆ ರೀತಿಯಿಂದ ನನಗೊಂದು ಬಹಳ ಖುಷಿ ಅಲಕತ್ತೈತಿ ಮಾಡೋಣ.
ಹೌದು. ಹೆಂಗಪ್ಪ?
ಇಂಥ ಸಿಟಿ ಇದ್ರು ಕೂಡ ನಮ್ಮ ಅವನ ಬಳಗದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಡೊಳ್ಳಿನ ಪದ ಕೇಳಕ್ ಬಂದಾರಲ್ಲ, ಇದು ಬಹಳ ಖುಷಿ ಅಲಕತ್ತೈತ್ ನನಗ.
ಹೌದು ಹೌದು ಹೌದು. ಅವ್ರ ಡೊಳ್ಳಿನ ಪದ ಕೇಳಕ್ ಕೂಡ್ಯಾರ ನಿಮ್ಮ ಅವುಗಳು.
ಮತ್ತೆ ಯಾಕೆ ಕುಡ್ಯಾರ
ಈಗ ರಾತ್ರಿ ಟೈಮ್ ಬಾರ ಆಗೈತಿ, ಎಲ್ಲ ಧಾರಾವಾಹಿ ಬಂದಾಗಿರ್ತಾವು. ಸೊಟ್ಟ ಗೌರಿ, ಪುಟ್ಟ ಗೌರಿ, ಲಕ್ಷ್ಮೀ ಬಾರಮ್ಮ ಅದಕ್ಕೆ ಕೂಡ್ಯಾರ ನಿಮ್ಮ ಅವುಗಳು. ಕೂಡ್ ಕಂಪನಿ ಅಲ್ಲದು.
ಈ ಧಾರಾವಾಹಿ ಹತ್ತಲತ್ತೆ ಬಂದಾರತ್ತೀನಿ.
ಹೌದು.
ಹಂಗೇನಿಲ್ಲ ಮಾಡೋಣ.
ನೋಡ್ರಿ ನಮ್ಮ ಅಪ್ಪಗಳು ಹಾಡ್ಕಿ ಹಂಗ ಕೇಳಕ್ ಬಂದಾರ ಅವ್ರು.
ಅಲ್ಲ, ನಿಮ್ಮ ಅಪ್ಪಗಳು ಎದಕ್ ಬಂದಾರತ್ತೀನಿ ಹಂಗಾರ?
ಅವ್ರು ಹಾಡ್ಕಿ ಕೇಳಕ್ ಬಂದಾರ, ಬರಬರಿ ಇತ್ತು ಅವ್ರದ್ದು.
ಇಲ್ಲ ಮಗನ, ಅವ್ರು ಬೇರೆ ಎದಕ್ ಬಂದಾರ ನಿನಗ್ ಗೊತ್ತಿಲ್ಲ.
ಅವ್ರ ಅಂಗಡಿ ಬಂದಾಗ ಯಾವತ್ರಿ ಈಗ ರೀ
ಈ ಎಲ್ಲ ಆಗ್ಯಾವ ಬೀರ್ ಬಾರ್ ಬಂದಾಗ ಅವರು ಬಂದು ಸುಮ್ಕೋತಾರ ಈಗ.
ಸುಮ್ ಹಾದ್ ಹೋಗುನತ್ತ ಅವರು ಬಂದಾರ ಈ ಕಡೆ.
ಅದಕ್ಕಿರ್ಲಿ.
ಹೌದು.
ಯಾಕತ್ತ ಕೇರ್ ನಮ್ಮ ಅವ್ವಗಳು ಅಲ್ಲಿ ಒಂದು ವಿನಂತಿ ಕೇಳ್ಕೊಳ್ಳೋದೈತಿ.
ಏನಪ್ಪ?
ನೀವು ಎಷ್ಟು ಚಂದ ನಕ್ಕೋತ ಕೊಂಡಿರ್ತೀರಲ್ಲ, ಅಟ್ಟ ಮುಂದಿನ ಸಂಧಿಗೆ ನಿಮ್ ಬದ್ದಲ್ಲೇ ಮಾತು ಹೇಳೋದೈತಿ.
ಹೌದು. ಇವ್ರು ಒಬ್ರು ಕುಂಡ್ರಂಗಿಲ್ರಿ, ಇವ್ರು ಹೋಗತ್ತಾರ ಇವ್ರು.
ಯಾಕೋ ಹಂಗೇನಿಲ್ಲ.
ನಿನ್ನೆ ರಾತ್ರಿ ಹೋಗಿದ್ವಿಲ್ಲ, ಅಲ್ಲಿ ಹಂಗ ಸರ್ ತಗ್ಸಾಡಿದ್ರಿ.
ಇಲ್ಲ, ಯಾಕತ್ತ ಕೇರ್ ಮಾಡೋಣ.
ಹೌದು.
ಅತ್ತೆ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು.
ಅತ್ ಕುಟ್ಟಿರ್ಬೇಕು, ಸಸಿ ಕುಂಟಿರ್ಬೇಕು, ಹೆಂಗಾಗ್ತದ ಬಾಳೆ?
ಹಂಗಲ್ಲೋ, ಅತ್ತಿ ಅಂತೆ ಕೆಂತ ಗುಣ ಇರ್ಬೇಕು, ಸಸಿ ಅಂತೆ ಕೆಂತ ಗುಣ ಇರ್ಬೇಕು.
ಹೌದು.
ಅತ್ತಿ ಹೆಂಗ ನಡಿಬೇಕು, ಸಸಿ ಹೆಂಗ ನಡೆಸ್ಕೋಬೇಕು ಅನ್ನುವಂತ ಮಾತ ಹೇಳು ಅನ್ನುವಂತ ಮಾತನ್ನ ಹೇಳಿ ಇನ್ನು ಬಾಳ ಮಾತಾಡ್ಲಾರ್ದ ಎಲ್ಲಾ ದೈವದಲ್ಲಿ ಒಂದು ವಿನಂತಿಯಿಂದ ಕೇಳ್ಕೊಳ್ಳೋದೈತಿ.
ಮುಂದಿನ ಸಂಧಿಗೆ ಹೇಳಿ. ಏನಪ್ಪ?
ಇವತ್ತು ಹಾಡೋದ್ರಲ್ಲಿ ಆಗ್ಲಿ, ಬಾರ್ಸೋದ್ರಲ್ಲಿ ಆಗ್ಲಿ, ತಾಳಿನಲ್ಲಿ ಆಗ್ಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳಾಗ್ತಾವ.
ಹೌದು ಹೌದು. ಯಾಕಕ್ಕ ಏನ್ ಪುಕ್ಸಟ್ಲೆ ಬಂದಿರಿ? ನಿಮ್ ಹೆನಕ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು. ತಪ್ಪಾಕಕ್ಕ ಒಮ್ಮ ಅಮ್ಮ ಕಡ್ರಿ.
ಏಯ್, ಯಾರಿಗ ಹೊಯ್ದು
ಹಾ, ನೀವು ಹಸನಾಗಿದು
ಅಲ್ಲ, ಅಂದ್ರೆ ರೊಕ್ಕ ತಗೊಂಡ್ರೆ ತಪ್ಪಾಗ್ಬಾರ್ದತ್ತೇನಿ.
ಯಾಕೇನ್ ಪುಕ್ಸಟ್ಲೆ ಬಂದಿರಿ ತಪ್ಪು ಮಾಡಕ್ಕ?
ನಿನಗೊಂದು ಮಾತು ಹೇಳ್ತೀನಿ, ಹೆಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ ನೋಡು, ಹಂಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳಾಗೋದು ಸಹಜ ಐತಿ ಮಾಡೋಣ.
ಏನಪ್ಪ? ಹೌದು ಹೌದು. ನೀವ್ ಹೆಂಗ ಆಗೋದ್ ಸಹಜ ಹತ್ತಿರ ನೋಡ್ರಿ.
ಹಾ
ಬರಾನ ಬರಾನ ಊಟಕ್ಕೆ ಕರ್ಕೊಂಡ್ ಹೋದಲ್ ಕಾಕ, ಅಲ್ಲಿ ಊಟ ಮಾಡಾಕ ಒಂದ್ ಕಿವಿ ಮಾತು ಹೇಳ್ಯಾನ ನನಗ.
ಹಾ, ಏನ್ ಹೇಳ್ಯಾರು?
ಮುಂಜಾನೆ 5,000 ರೂಪಾಯಿ ಕಟ್ ಆಗೋದ್ ಸಹಜ ತರ ತಗೊಂಡ್ ಹೋಗಿರಿ.
ತಪ್ಪಾದ್ರ ಅಂದ್ರ 5,000 ರೂಪಾಯಿ ಕಟ್ ಮಾಡ್ತೀನಿ ಅಂದಂಗ ನಂಗಾಯ್ತು.
ಹಾ, ತಪ್ಪಾದ್ರ ಹೇಳ್ಯಾರಲ್ಲ ಅವರು.
ನಿನಗೊಂದು ಮಾತು ಹೇಳ್ತೀನ, ಅವ್ರ 5,000 ರೂಪಾಯಿ ಕಟ್ ಮಾಡಿದ್ರ ಮಾಡಲ್ಲಕ್ಕ, ಉಳಿದ ರೊಕ್ಕ ಎಲ್ಲ ನಮಗ್ ಕೊಡ್ತಾರಿಲ್ಲ.
ಏನಪ್ಪ? ಹೌದು ಹೌದು, 10,000 ಕೊಡ್ತಾರಲ್ಲ.
ಅಯ್ಯ ಹತ್ತರ ಕೊಡ್ಲಿ, ಇವತ್ತು ನಮಗ್ ಹಂಗೇನು ಕಳಿಸ್ಲಿ ಹೋಗ್ತೇವ್ ನಾವು.
ಹೌದು
ಆದ್ರ ಮಗನ ನಾಳೆಗೆ ರಾತ್ರಿ ಹಾಡಿ ನಾಡ್ದ ನಿಮ್ ಮನಿಗ್ ಹೋಗೋ ಟೈಮ್ ಅದೊಳಗ ನೀ ಒಟ್ಟ ನಮಗ ಪಗಾರ ಕೇಳೋದಿಲ್ಲ, ಇದು ಮೊದಲ್ ತಲೆ ಆಗಿರ್ಲಿ.
ಹೌದು. ಏ ಸ್ವಲ್ಪ ಸ್ವಲ್ಪ ಬೈ ತಪ್ಪಾಗೋದಿಲ್ಲ ಏನು?
ಮತ್ತೆ ಇಟ್ಟತನ ಏನ್ ಅಂದಿ,
ಏ ನಮ್ಮ ಮನ್ಯಾಗ ಹೆಂತ ಒಂದು ಭಾಳ ಅಡ್ಮುಟ್ಟೈತ್ರಿ.
ಏನ್ ಮಾಡ್ತಾವ
ಮೊದಲು ಹೋಗಾನ ಪೇಮೆಂಟ್ ಅತ್ತಾಳು, ಅಕ್ಕಿಗೇನು ಹೇಳೋದು ಬಾಯಿಗೆ?
ಅಂದ್ರ ನೀ ಹೆಂಡತಿ ಗುಲಾಮ್ ಅನ್ನಂಗಾಯ್ತು.
ನಾ ಅಟ್ಟ ಅಲ್ರಿ, ಈ ಹಸನ ಈ ಉಸ್ನ ಈ ಪಾತಿಮಾ ನಾನು ಹೆಂತ್ರಿ ಅದು.
ಹಾ, ಫಾತಿಮಾ ಯಾರು?
ಹೌದು
ಅಂದ್ರ ನೀ ಎಲ್ಲ ಹೆಂಡ್ರ ಗುಲಾಮ್ ಅನ್ನಂಗಾಯ್ತು.
ಹೌದು.
ಅದಕ್ಕೆ ಹೇಳ್ಯಾರ ಮಾಡೋಣ ಒಂದು ಮಾತ್ಮರ್ ಮಾತ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ಯಾರ.
ಏನಪ್ಪ? ಗುರುವಿನ ಗುಲಾಮ್ ಆದ್ರೆ ಏನ್ ಸಿಗ್ತಾವು?
ನೀ ಹೋಗಿ ಮುಕ್ತಿ ಮಂದಿರಕ್ಕೆ ಹೋಗಿದ್ದು ಹೋಗಿ ಮುಟ್ಲಕ್ಕ ದಾರಿ ಸಿಗ್ತೈತಿ, ನೀ ಒಂದ್ ಮೆಟ್ಟಲಕ್ ಹೋಗ್ಲಕ್ಕ ದಾರಿ ಸಿಗ್ತೈತಿ.
ಹಾ
ಗುರು ಅನ್ನುವಂತ ಗುಳು ಕಟ್ಕೊಂಡೆ ಅಂದ್ರ ಮಗನ ಹೆಂಡತಿ ಮಾಡ್ಕೊಂಡ್ರೆ ನಿನಗೇನ್ ಸಿಗ್ತಾವ?
ಹೌದು ಹೌದು, ನಮಗೂ ಸಿಗ್ತಾವಲ್ಲ ಟೆಜೂರಿ, ಟ್ರಂಕ, ಪಡಪಾಟಿ,
ಏನು ಮತ್ತ
ಸೋಫಾ ಸಟ್ಟ ಇಂಥವೆಲ್ಲ ಸಾಮಾನು ಸಿಗ್ತಾವು.
ಇವು ಸಿಗ್ತಾವತ್ತೆ ಹೆಂಡತಿ ಮಾಡ್ಕೋತೆ ನಂಗಾಯ್ತೀನಿ.
ಹೌದು.
ಅಂದ್ರೆ ಇವು ಬ್ಯಾರೆ ಕಾಲ ಮಾಡಲ್ಲ ಎದಕ್ಕೂ
ಏ ಇಂಥ ಸಾಮಾನುಗಳು ಬರ್ಬೇಕಲ್ಲ ಮತ್ ಮನೆಗೆ.
ಇರ್ಲಿ. ನಿನಗೆ ಈ ಸಂದಿಗೆ ಏನ್ ಹೇಳಂಗಿಲ್ಲ, ಈಗ ಬಾಳ ಮಾತಾಡೋದು ಬೇಡ.
ಹೌದು
ಮುಂದಿನ ಸಂದಿಗೆ ಅದ್ರ ಬದ್ದಲ್ಲೇ ನಿನಗ್ ಮಾತು ಹೇಳ್ತೀನಿ, ಹೆಂಡತಿ ಬದ್ದಲ್ಲ.
ಹೌದು.
ಅದಕ್ಕಿರ್ಲಿ, ನಾ ಬಾಳ ಮಾತಾಡ್ಲಾರ್ದೆ ಆಗಿರ್ತಕ್ಕಂಥ ಲೋಪದೋಷಗಳನ್ನ ಬದಿಗೊತ್ತಿ ಒಪ್ಪ ಅನ್ನುವಂಥದ್ದು ಹೊತ್ತೊಂಡತನ ಎತ್ತಿ ಸ್ವೀಕಾರ ಮಾಡ್ಬೇಕಂತೇಳಿ ಮತ್ತೊಮ್ಮೆ ದೈವಿಕ ಕೈ ಮುಗಿದು ಕೇಳ್ಕೊಂಡು ಈಗ ನಾಲ್ಕು ನುಡಿ ಸತ್ಯ ಸುಂದರ ಹೋದ ಚಾಲ ಹಾಳಿ ಆ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣಂತ.
ಹಾ ಒತ್ತಿ. ಹೌದಪ್ಪ, ಹಾಡಿ. ಹೌದು.
ಮುಂದಿನ ಸಂಧಿಗೆ ಏನು ಒಳಕಾಲ ಪೂಜೆ ಮಾಡ್ತಿರೋ, ಏನ್ ಹೆಣ್ಮಕ್ಳದಿರೋ, ಏನ್ ಗಂಡು ಮಕ್ಳದಿರೋ?
ಏನ್ ಚೂಜಿ ಮಾಡ್ತಿರೋ, ಏನ್ ಆಪರೇಷನ್ ಮಾಡ್ತಿರೋ, ಇದನ್ನೆಲ್ಲ ಹೇಳೇ ಸಂದ್ ಹೊಡಿದ್ ನೀವು.
ಇವ್ ಹೆಂಗ್ ಗೊತ್ತನ ಇವ್ರು?
ಹೆಂಗ?
ಇವ್ರು ಆಪರೇಷನ್ ಮಾಡಕ್ ಹೋತಾರ, ಇವ್ರಿಗೆ ಎಮ್ಮೆ ಕೈಲಿ ಖರ್ಚಾಗಿಲ್ಲ ಯಾರು
ಎಂದ್ ಆಪರೇಷನ್ ಮಾಡ್ಯಾರ ಇವರು?
ಮಾನ್ಯ ಮಾಡ್ಯಾರ್ರಿ.
ಅಲ್ಲೇ ಮಾಡುದು ಇವರು.
ಅದಕ್ಕಿರ್ಲಿ, ಇವ್ರು ಭಾಳ ಮಾತಾಡ್ಲಾರ್ದೆ ಒಂದ್ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ ಹಾಡಿ ಪಾಳ್ಯ ಕೊಡೋಣ.
ಹೌದಾ? ಹಾಡಿ. ಓಕೆ. DJ sound system ಸಾಕಿನ್ ಸಿಂದಗಿ ಪಟ್ಟಣ. ಆ ಮೈಕ್ದವನಟ್ಟು ಒದರ್ಲಿ, ನಾ ಸನ್ಮಾನ ಮಾಡ್ತಾನ ನಾವು. ಈಗ ಪಾಡಿಟ್ಟ ಅಣ್ಣ
ಹಲೋ ಹಲೋ.